ಹಾಕುತ್ತಾನೆ. ವಿಷ್ಣು ಒಂಬೈನೂರ ಒಂಬೈನೂರ ತೊಂಬತ್ತೊಂಬತ್ತು ಬಾರಿ ಪಠಿಸಿದ ನಂತರ ತನ್ನ ಸಂಗ್ರಹ ಸಂಗ್ರಹದಲ್ಲಿ ಒಂದು ಹೂವು ಕಾಣೆಯಾಗಿದೆ ಎಂದು ಅವನು ಅರಿತುಕೊಂಡನು. ಅವನು ತಕ್ಷಣ ತನ್ನ ಕಣ್ಣನ್ನು ಕಿತ್ತು ಶಿವನ ಪಾದದಲ್ಲಿ ಅರ್ಪಿಸುತ್ತಾನೆ. ವಿಷ್ಣುವಿನಿಂದ ಭಕ್ತಿಯಿಂದ ಪ್ರಭಾವಿತನಾದ ಶಿವನು ಅವನಿಗೆ ವರವನ್ನು ಕೇಳಲು ಹೇಳುತ್ತಾನೆ. ಎಲ್ಲ ದೇವತೆಗಳನ್ನು ಉಳಿಸಲು ರಾಕ್ಷಸರನ್ನು ಸೋಲಿಸುವ ಶಕ್ತಿಯನ್ನು ನೀಡುವಂತೆ ಶ ವಿಷ್ಣು ಕೇಳುತ್ತಾನೆ. ಭಗವಾನ್ ಶಿವನು ಅವನಿಗೆ ಸುದರ್ಶನ ಚಕ್ರ ಎಂದು ಕರೆಯಲ್ಪಡುವ ವಿಶಿಷ್ಟ ಹಾಗೂ ಶಕ್ತಿಶಾಲಿಯಾದ ಆಯುಧವನ್ನು ನೀಡ್ತಾನೆ. ಹಾಗೆ ನಮ್ಮ ಸುದರ್ಶನದ ಚಕ್ರದ ಒಂದು ವಿಶೇಷವಾದ ಹೇಗೆ ಬಂತು ನಮ್ಮ ಕೃಷ್ಣ ಪರಮಾತ್ಮನಿಗೆ ಅಂತ ಇದರಲ್ಲಿದೆ. ಹಾಗೆ ರಾವಣನ ಕೈಲಾಸ ಪರ್ವತವನ್ನು ಅಲ್ಲಾಡಿಸಿದನು. ರಾವಣ ಶಿವನ ಮಹಾನ್ ಭಕ್ತ. ಆದರೆ ಒಂದು ದಿನ ಅವನು ಶಿವನ ವಾಸಸ್ಥಾನವಾದ ಕೈಲಾಸ ಪರ್ವತವನ್ನು ಕೆಡವಲು ಪ್ರಯತ್ನಿಸುತ್ತಾನೆ. ಅವನು ತನ್ನ ಪ್ರಯತ್ನದಲ್ಲಿ ವಿಫಲವಾಗಿದ್ದರೂ ಈ ಕ್ರಿಯೆಯು ಶಿವನನ್ನು ಕೋಪಗೊಳಿಸುತ್ತದೆ ಮತ್ತು ಅವನು ಕೈಲಾಸ ಪರ್ವತದ ಕೆಳಗೆ ರಾವಣನನ್ನು ಬಲೆಗೆ ಬೀಸುತ್ತಾನೆ. ಆಗ ರಾವಣನು ಶಿವನನ್ನು ಸ್ವಾತಿಸಿ ಹಾಡುಗಳನ್ನು ಸ್ಮೃತಿಸಿ ಹಾಡುಗಳನ್ನು ಹಾಡಲು ಪ್ರಾರಂಭಿಸುತ್ತಾನೆ. ಅವರು ಅವನು ವೀಣೆಯನ್ನು ಮಾಡಲು ತನ್ನ ಹತ್ತು ತಲೆಗಳನ್ನು ಒಂದು ತಲೆಯನ್ನು ಕತ್ತರಿಸುತ್ತಾನೆ ಮತ್ತು ಸಂಗೀತವನ್ನು ನುಡಿಸಲು ಸ್ನಾಯು ಸ್ನಾಯುರಜ್ಜುಗಳನ್ನು ತಂತಿಗಳಾಗಿ ಬಳಸುತ್ತಾನೆ. ರಾವಣನ ಭಕ್ತಿಯಿಂದ ಪ್ರಭಾವಿತನಾದ ಶಿವನು ರಾವಣನನ್ನು ಕ್ಷಮಿಸಿ ಬಿಡುತ್ತಾನೆ. Thank you Asha sister, Sonu sister, Renuka sister. ಇದ್ದೀನಿ ಇದ್ದೀನಿ ಅಂತ ಇದ್ದೀರಾ, ಮೆಸೇಜ್ ಹಾಕ್ತಾ ಇರಿ ಮಧ್ಯ ಮಧ್ಯದಲ್ಲಿ. Thank you. ಹಾಗೆ ಭಗವಾನ್ ಶಿವನ ಮೂರನೇ ಕಣ್ಣಿನ ಕತೆ. ಆ ಭಗವಾನ್ ಶಿವನಿಗೆ ಮೂರು ಕಣ್ಣಿರುತ್ತಲ್ವಾ, ಅದ್ರ ಬಗ್ಗೆ ತಿಳಿಸ್ತಾ ಇದ್ದಾರೆ. ಶಿವನಿಗೆ ಮೂರು ಕಣ್ಣುಗಳಿರುವುದರಿಂದ ತ್ರಿಲೋಚನ ಎಂದು ಕರೆಯುತ್ತಾರೆ. ಶಿವನ ಮೂರನೇ ಕಣ್ಣಿನ ಹಿಂದೆ ಒಂದು ಕುತೂಹಲಕಾರಿ ಕತೆ ಇದೆ. ಒಂದು ಶಿವ ಒಂದು ದಿನ ಶಿವ ಧ್ಯಾನ ಮಾಡುತ್ತಿರುವಾಗ ಅವನ ಸಂಗಾತಿಯಾದ ಪಾರ್ವತಿ ಅವನೊಂದಿಗೆ ಆಟವಾಡಲು ಯೋಚಿಸಿ ಯೋಚಿಸಿದಳು. ಅವಳು ಹಿಂದಿನಿಂದ ಬಂದು ತನ್ನ ಎರಡೂ ಕೈಗಳಿಂದ ಅವನ ಕಣ್ಣುಗಳನ್ನು ಮುಚ್ಚಿದಳು. ಶಿವನ ಬಲಗಣ್ಣು ಸೂರ್ಯನನ್ನು ಪ್ರತಿಬಿಂಬಿ ಬಿಂಬಿಸು ಪ್ರತಿನಿಧಿಸುತ್ತದೆ ಮತ್ತು ಎಡಗಣ್ಣು ಚಂದ್ರನನ್ನು ಪ್ರತಿನಿಧಿಸುತ್ತದೆ ಎಂದು ನಂಬಲಾಗಿದೆ.
ಅವನ ಕಣ್ಣುಗಳನ್ನು ಮುಚ್ಚುವುದರಿಂದ ಬ್ರಹ್ಮಾಂಡನು ಬ್ರಹ್ಮಾಂಡವು ಕತ್ತಲೆಯಲ್ಲಿ ಮುಳುಗುತ್ತಿದ್ದಂತೆ ಎಲ್ಲೆಡೆ ಅಸ್ತವ್ಯಸ್ತ ಕಾರಣವಾಯಿತು. ತಕ್ಷಣವೇ ಶಿವನು ಬೆಂಕಿಯನ್ನು ಹೊರಸೂಸಲು ತನ್ನ ದೈವಿಕ ಶಕ್ತಿಗಳಿಂದ ತನ್ನ ಹಣೆಯ ಮೇಲೆ ಮೂರನೇ ಕಣ್ಣನ್ನು ಸೃಷ್ಟಿಸಿದನು. ಅಲ್ಲದೆ ಬೆಂಕಿಯು ಶಾಖ ಬೆಂಕಿಯ ಶಾಖವು ಪಾರ್ವತಿಯ ಕೈಗಳನ್ನು ಬೆವರು ಬೆವರುವಂತೆ ಮಾಡಿತು. ಆ ಬೆವರು ಶಿವ ಮತ್ತು ಪಾರ್ವತಿ ದೇವಿಯರ ಶಕ್ತಿಯೊಂದಿಗೆ ಸೇರಿ ಅವರು ಮಗುವಾಗಿ ಮಗುವಾಗಿ ಅಂಧಕ ಎಂದು ರೂಪಾಂತರಗೊಂಡಿತು. ಹೀಗೆ ನಮ್ಮ ಇವತ್ತಿನ ಶಿವ ಕಥೆಗಳಲ್ಲಿ ಒಂಬತ್ತು ಕಥೆಗಳನ್ನು ಮಕ್ಕಳಿಗೆ ತಿಳಿಸೋದು ತುಂಬ ವಿಶೇಷವಾಗಿರುತ್ತೆ. ಇದರಿಂದ ಮಕ್ಕಳಿಗೂ ಸಹ ಈ ಶಿವನ ಬಗ್ಗೆ ಒಂದು ಅರಿವು ಆಗುತ್ತೆ. Thank you so much. ಎಲ್ಲರೂ ಹಾಗೆ ಕಥೆಗಳನ್ನು ಕೇಳಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ. ಮತ್ತೆ ಹೇಳಿ ಸಮಾಚಾರ, ಹೇಗಿದ್ದೀರಾ ಎಲ್ಲರೂ? ಊಟ ಆಯಿತಾ? ಅಡುಗೆ ಆಯಿತಾ? ಹಾಯ್ ಗೃಹ ಸಂಗಾತಿ ಅವರೇ, welcome, thank you. ಹಾಗೆ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಪ್ಲೀಸ್ ಲೈಕ್ ಕೊಡಿ. ಹಾಗೆ ನೇಚರ್ ಕಿಂಗ್ ಅವ್ರು ಬಂದರು. ಹಾಯ್ ರೇ ನೇಚರ್ ಕಿಂಗ್ ಅವರೇ, ಯಾಕೆ ಇಷ್ಟು ದಿವಸ ಪತ್ತನೇ ಇರಲಿಲ್ಲ ನೀವು? ನಾನು thank you Sonu sister, thank you. Renuka sister ಎಲ್ಲೋದ್ರಿ? ಅಡುಗೆ ಆಯಿತಾ ರೇಣುಕಾ ಸಿಸ್ಟರ್ದು? ನೇಚರ್ ಕಿಂಗ್ ಅವರೇ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಹಾಗೆ ಯಾರು ಬಂದಿದ್ದೀರಾ? ಗೃಹ ಸಂಗಾತಿ ಅವರೇ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಲೈಕ್ ಕೊಡಿ. ಎಲ್ಲೂ ಹೋಗಿಲ್ಲ, ಅಡುಗೆ ಮಾಡ್ತಾ ಇದ್ದೀನಿ. ಆಯಿತು ದೇವಿಯವರೇ, ಮಾಡಿ ಮಾಡಿ ಅಡುಗೆನ.